ು ಪ್ ನಮ್ಮ ಏನು ಮೈ ರೋಮಾಂಚನ ಎಕ್ಸ್ಪೆಕ್ಟ್ ಮಾಡಬಹುದು ನೀವು ಏನು ಕಾಂತಾರ ಮೊದಲನೇ ಭಾಗ ನಾವು ಈಗ ಏನು ನೋಡಿದೀವಿ ಇದು ಪ್ರೀಕ್ವಲ್ ಇದೇ ಮೊದಲನೇ ಭಾಗ ಅಂತ ಹೇಳ್ಬೋದು ಈಗ ಮಾಡ್ತಾ ಇರುವಂಥ ಶೂಟಿಂಗ್ ನಡೀತಾ ಇರುವಂಥದ್ದು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅದೇ ಥೀಮಲ್ಲಿರುತ್ತೆ ಅದೇ ಕಲರ್ ಇರುತ್ತೆ ಇನ್ನು ನಾವು ರಿಷಬ್ ಒಂದ್ಸಲ ಕೇಳಿದ್ರೆ ಚೆನ್ನಾಗಿರುತ್ತೆ ಅವರೇ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್ ಕೊನೆ ಇಪ್ಪತ್ತು ನಿಮಿಷ ಅಂತ ಹೇಳಿದರೆ ಆ ಕೊನೆ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಮನಸ್ಸಲ್ಲಿ ಈಗ ಉಳಿದಿರುವಂತಹ ಯಾವುದೋ ಒಂದು ವಿಷಯದ ಬಗ್ಗೆ ಈ ಮೂಮೆಂಟ್ ಅಲ್ಲಿ ನಾನು ಫುಲ್ಲು ರಿಷಬ್ ಲಾಸ್ಟ್ ಟೆನ್ ಲಾಸ್ಟ್ ವೀಕ್ಸ್ ಅದೇ ನಾನು ತುಂಬ ಕೆ ಜಿ ಎಫ್ ಕೂಡ ಅಷ್ಟೇ ಬ್ಲಾಕ್ ಅಷ್ಟೇ ಸೊ ಯಶ್ ಅವರು ಕೂಡ ಮುಂದಿನ ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ ಕೆ ಜಿ ಎಫ್ ಯಶ್ ಆ್ಯಂಡ್ ಪ್ರಶಾಂತ್ ಬೋತ್ ಡೈರೆಕ್ಷನ್ ಪ್ರಶಾಂತ್ ಬೌದ ಅಂತ ಒಂದು ಕನಸು ಏನು ಮಾಡೋದು ಅದಕ್ಕೆ ಯಶ್ ನಟನೆಯ ಹಾಗೆ ಮಾಡಿ ತೋರಿಸಿದರೆ